ಏನು ಸಂವಿಧಾನ ಬಳಗ ನಾಳೆ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಉದ್ದೇಶ ಏನಂದರೆ, ಛಲವಾದಿ ಸಮುದಾಯದ ರಾಜ್ಯದ ಮೇರು ನಾಯಕರು ದಿವಂಗತ ಬಸವಲಿಂಗಪ್ಪನವರು, ಕೆ ಎಚ್ ರಂಗನಾಥ್ ಸಾಹೇಬರು, ಟಿ ಚೆನ್ನಯ್ಯ ಸಾಹೇಬರು, ಬಿ ರಾಚಯ್ಯನವರು, ಬಿ ಶಂಕರಾನಂದ್ ಅವರು, ಮಲ್ಲಿಕಾರ್ಜುನ ಸ್ವಾಮಿ, ಇವರಾರೂ ಜನನು ಕೂಡ ನಮ್ಮ ಛಲವಾದಿ ಸಮುದಾಯದವರೇ ಆಗಿ ಆಗಿನ ಅದಾದ ನಂತರದಲ್ಲಿ ಈ ಒಂದು ವರ್ಷಗಳಿಂದ ಈಚೆಗೆ, ಕಳೆದ ಒಂದು ವರ್ಷಗಳಿಂದ ಈಚೆಗೆ ನಮ್ಮ ಸಮುದಾಯವನ್ನು ನಿಭಾಯಿಸ್ತಿರ್ತಕ್ಕಂಥವ್ರು, ಸಮುದಾಯಕ್ಕೆ ಆಧಾರ ಸ್ತಂಭ ಆಗಿರ್ತಕ್ಕಂಥ ನಮ್ಮ ರಾಜಕೀಯ ರಾಜಕೀಯ ಧುರೀಣ ಶ್ರೀನಿವಾಸ್ ಪ್ರಸಾದ್ ಅವರು, ಧ್ರುವನಾರಾಯಣ್ ಅವರು, I A S ಅಧಿಕಾರಿ, ದಕ್ಷ ಅಧಿಕಾರಿ ಕೆ ಶಿವರಾಮ್ ಸಾಹೇಬರು, ಕ್ರಾಂತಿಗಳ ಮುಖಾಂತರ ಈ ಸಮುದಾಯವನ್ನು ಹೆಚ್ಚಿಸ್ತಾ ಇದ್ದಂಥ ಶ್ರೀಯುತ ಸಿದ್ಧಲಿಂಗಯ್ಯ ಸಾಹೇಬರು, ಇತ್ತೀಚೆಗಷ್ಟೇ ಆನೇಕಲ್ನ ಎಂ ಪಿ ಕೇಶವಮೂರ್ತಿಯವರು, ಮಾಜಿ ಅರಣ್ಯ ಸಚಿವರು, ಹೋರಾಟದ ಕಿಚ್ಚನ್ನು ತನ್ನ ಎದೆಗೂಡಿನಲ್ಲಿ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ದಲಿತ ಗರ್ಜನೆಯನ್ನು ಮಾಡಿದಂಥ ಶ್ರೀಯುತ ಮಂಟೇಲಿಂಗಯ್ಯನವರು, ನಮ್ಮ ಭಾಗದವರೇ ಆದಂಥ ದಿಟ್ಟ ಹೋರಾಟಗಾರರು ಜಿಗಣಿ ಶಂಕರ್ ಅವರು, ಈ ಏಳು ಜನ ನಾಯಕರು ನಮ್ಮ ಛಲವಾದಿ ಸಮುದಾಯದವರೇ ಆಗಿ ನಮ್ಮ ಸಮಾಜಕ್ಕೆ ತುಂಬ ಕೊರತೆ ಎದ್ದು ಕಾಣ್ತಾ ಇದೆ. ನಮ್ಮ ಸಾಹೇಬರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಜಿ ಪರಮೇಶ್ವರ್ ಸಾಹೇಬರು, ಮಹದೇವಪ್ಪ ಸಾಹೇಬರು, ಇವರುಗಳು ಎಪ್ಪತ್ತು ದಶಕಗಳನ್ನು ದಾಟಿದ್ದಾರೆ. ಅವರಿಗೆ ಆಯುಷ ಆರೋಗ್ಯನ ಭಗವಾನ್ ಬುದ್ಧ ಕರುಣಿಸಲಿ ಹೆಚ್ಚಿಗೆ ಅಂತ ವಾಸಿಸ್ತಾ, ನಾಯಕರ ಕೊರತೆ ಆಗಿರ್ತಕ್ಕಂಥ ಈ ಛಲವಾದಿ ಸಮುದಾಯದ ನಾಯಕರುಗಳ ಹುಡುಕಾಟದಲ್ಲಿ ಸಂವಿಧಾನ ಬಳಗ ಇದೆ. ಪ್ರತಿಯೊಬ್ಬ ಸಾಧಕನ ಹಿಂದೆ ಕರೆಸಿ ನಮ್ಮ ಈ ದೇಶದ ವಿಮೋಚಕರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗರಾದಂಥ ಶ್ರೀಯುತ ಆನಂದರಾಜ್ ಅಂಬೇಡ್ಕರ್ ಅವರನ್ನ ಕರೆಸಿ ಆ ಒಂದು ವಂಶದ ಕುಡಿಯಿಂದ ಇವರುಗಳಿಗೆ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಈ ಚಿರಸ್ಮರಣ ಕಾರ್ಯಕ್ರಮದಲ್ಲಿ ಮಾಡೋಕ್ಕೆ ಸಂವಿಧಾನ ಬಳಗ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯದ ಎಲ್ಲ ಇವಾಗ ಹಾಲಿ ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರುಗಳು, ಶ್ರೀಯುತ ಗೌರವಾನ್ವಿತ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಹದೇವಪ್ಪ ಸಾಹೇಬರು, ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಶ್ರೀಯುತ ಪ್ರಿಯಾಂಕ್ ಖರ್ಗೆ ಅವರು, ಎಲ್ಲ ಶಾಸಕರನ್ನು ಒಳಗೊಂಡಂತೆ ಕಾಂಗ್ರೆಸ್ನ ಎಲ್ಲ ಶಾಸಕರು, ಜೆ ಡಿ ಎಸ್ನ ಸಮೃದ್ಧಿ ಮಂಜುನಾಥ್ ಅಂತೇಳಿ ಬಾಗೇಪಲ್ಲಿಯವರು, ಬಿ ಜೆ ಪಿಯ ಸಿಮೆಂಟ್ ಮಂಜುನಾಥ್ ಅಂತೇಳಿ ಸಕಲೇಶ್ವರದ ಶಾಸಕರು, ಇದ್ರ ಜೊತೆಗೆ ನಮ್ಮ ರಾಜ್ಯ ಮಟ್ಟದ ನಾಯಕರು ಡಿ ಎಸ್ ಎಸ್ನ ವೆಂಕಟಸ್ವಾಮಿಯವರು, ಮಾವಳ್ಳಿ ಶಂಕರ್ ಅವರು, ಮೋಹನ್ ರಾಜ್ ಅವರು, ಚನ್ನಕೃಷ್ಣಪ್ಪ ಅವರು, ಡಿ ಜಿ ಸಾಗರ್ ಒಳಗೊಂಡಂತೆ ಎಲ್ಲ ರಾಜ್ಯದ ಅನೇಕ ಗಣ್ಯರನ್ನು ನಾವು ಆಹ್ವಾನ ನೀಡಿದ್ದೇವೆ. ಎಲ್ಲರೂ ಒಟ್ಟಿಗೆ ಸೇರಿ ಛಲವಾದಿ ಸಮುದಾಯದ ಚಿಂತನಾ ಸಭೆಯನ್ನು ಕೂಡ ನಾಳೆ ಹಮ್ಮಿಕೊಂಡಿದ್ದೀವಿ. ಇವರ ಸನ್ಮಾನ ಗೌರವದ ಸಮಾರಂಭ ಮುಗಿದ ನಂತರ ಈ ಸಮುದಾಯದ ಮುಂದಿನ ಹೆಜ್ಜೆಗಳು ಹೇಗಿರಬೇಕು ಅಂತೇಳಿ ಚಿತ್ರರಂಗ ಇರ್ಬೋದು, ಅಧಿಕಾರಿ ವರ್ಗದವರು ಇರ್ಬೋದು, ರಾಜಕೀಯ ರಂಗದಲ್ಲಿರ್ಬೋದು, ಸಂಘಟನಾ ರಂಗದವರು ಇರ್ಬೋದು, ಇನ್ನೇ ಅನೇಕ ರಂಗದ ಛಲವಾದಿ ಸಮುದಾಯವನ್ನು ಒಂದು ತೆಕ್ಕೆಗೆ ಸೇರಿಸಲಿಕ್ಕೆ ಇದು ಒಂದು ಪೂರ್ವಭಾವಿ ನಾಂದಿನ ಆಡಿರ್ತಕ್ಕಂಥ ನಾಳಿನ ಸಭೆ ಆಗಿರ್ತದೆ ಅಂತ ಹೇಳ್ತಾ, ಈ ಸಭೆಯ ಮುಖಾಂತರ ಎಲ್ಲ ನಾಡಿನ ಛಲವಾದಿ ಸಮುದಾಯದ ಸಮುದಾಯ ಪ್ರೇಮಿಗಳು, ಬಾಬಾ ಸಾಹೇಬರ ಅನುಯಾಯಿಗಳು ತಪ್ಪದೇ ಈ ಕಾರ್ಯಕ್ರಮಕ್ಕೆ ಸಮುದಾಯ ಚಿಂತನಾ ಸಭೆಗೆ ಆಗಮಿಸಬೇಕು. ಹಾಗೆ ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ಸಂಘಟನೆಯವರಲ್ಲಿ, ಎಲ್ಲ ಸಮುದಾಯದವರಲ್ಲಿ, ಎಲ್ಲ ನಾಯಕರಲ್ಲೂ ನಾಳೆ ನಡೀತಕ್ಕಂಥ ನಮ್ಮ ಸಮುದಾಯದ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಸಾರ್ವಜನಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಸಮುದಾಯದ ಏಳಿಗೆಗೆ ತಮ್ಮೆಲ್ಲರ ಸಹಕಾರವನ್ನು ಈ ದಿನ ನಾನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಧರ್ಮಗಳ ನಾಯಕರನ್ನು ನಾನು ಈ ಸಮುದಾಯನ, ಛಲವಾದಿ ಸಮುದಾಯನ ಮುಂತರ್ತಕ್ಕಂಥ ಈ ಒಂದು ಪೀಠಿಗೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರಿರ್ಬೋದು, ಎಲ್ಲ ಪಕ್ಷದವರು, ನಾವೇನು ಒಂದು ಪಕ್ಷಕ್ಕೆ ಸೀಮಿತವಾಗಿ ಇದನ್ನು ಮಾಡ್ತಾ ಇಲ್ಲ. ಹಾಗಾಗಿ ನನ್ನ ಛಲವಾದಿ ಸಮುದಾಯ ಏನು ಮುಂದೆ ಬರಲಿಕ್ಕೆ ಆಸೆಪಟ್ಟು ನಾವಿವತ್ತು ಸಂವಿಧಾನ ಒಳಗೆ ಹೊರಟಿದೆಯೋ ಇದಕ್ಕೆ ಎಲ್ಲ ರಂಗದವರ, ಎಲ್ಲ ಧರ್ಮದವರ ಸಹಕಾರನ ಬಯಸ್ತಾ ಮೊದಲನೇ ಕಾರ್ಯಕ್ರಮನ ನಾವು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಮಾಡ್ತಾ ಇದ್ದೀವಿ. ಇದಕ್ಕೆ ಪತ್ರಿಕಾ ಮಾಧ್ಯಮದವರ ಸಹಕಾರ ಇರಲಿ. ಇಲ್ಲಿ ತನಕ ಪತ್ರಿಕಾ ಮಾಧ್ಯಮ ಎಲ್ಲ ಸಂಘಟನೆಗಳನ್ನ ಬೆಳೆಸಿದ್ದೀರಿ. ಮುಂದೆ ಕೂಡ ನಮ್ಮ ಸಂವಿಧಾನ ಬಳಗಕ್ಕೂ ತಮ್ಮ ಆರೈಕೆ ನೀರೆರೆದು ಈ ಈ ಸಂಘಟನೆಯನ್ನು ಬೆಳೆಸಬೇಕು ಅಂತ ನಿಮ್ಮಲ್ಲೂ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ಕೊಳ್ತೀನಿ. ಮತ್ತು ನನ್ನ ಸಮುದಾಯ ಸಮುದಾಯ ಮತ್ತು ಸಂಘಟನೆ ಪರವಾಗಿ ಮನವಿ ಮಾಡ್ತೀನಿ. ಕರ್ನಾಟಕ ರಾಜ್ಯದ ಛಲವಾದಿ ಬಂಧುಗಳಲ್ಲಿ ಸಂವಿಧಾನ ಬಳಗ ಮತ್ತು ಛಲವಾದಿ ಸಮುದಾಯ ಮತ್ತು ಛಲವಾದಿ ಮಹಾಸಭಾ ವಿನಮ್ರವಾಗಿ ಮನವಿ ಮಾಡಿಕೊಳ್ಳೋದೇನು ಅಂದರೆ, ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ವಸಂತನಗರ ಅಂಬೇಡ್ಕರ್ ಭವನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಸಮುದಾಯದ ಕಾರ್ಯಕ್ರಮ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಏನು ಛಲವಾದಿಗಳ ಚಿರಸ್ಮರಣ ಕಾರ್ಯಕ್ರಮ ಅಂತ ನಮ್ಮ ಅಗಲಿದ ನಾಯಕರನ್ನು ನೆನೆಸ್ಕೊಳ್ಳೋಂಥ ಈ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಚಿಂತಕರು, ಸಮುದಾಯ ಚಿಂತಕರು ಆಗಮಿಸಬೇಕು. ಇಲ್ಲಿ ಬಾಬಾ ಸಾಹೇಬರ ಮೊಮ್ಮಗರು ಬರ್ತಾ ಇದ್ದಾರೆ, ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಗೃಹ ಸಚಿವರಾದಂಥ ಮಲ್ಲಿಕ ನಮ್ಮ ಜಿ ಪರಮೇಶ್ವರ್ ಸಾಹೇಬರು ಬರ್ತಾ ಇದ್ದಾರೆ. ನನ್ನ ಸಮುದಾಯದ ಎಲ್ಲ ಹಾಲಿ ಶಾಸಕರುಗಳು, ಎಲ್ಲ ಪಕ್ಷದವರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ತಾವುಗಳೆಲ್ಲರೂ ಬಂದು ಸಮುದಾಯದ ಏಳಿಗೆಗೆ ಮತ್ತು ಸಮುದಾಯದ ಚಿಂತನೆಗೆ ತಾವೆಲ್ಲ ಬೆನ್ನೆಲುಬು ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತೇಳಿ ಈ ಮುಖಾಂತರ ಸಂವಿಧಾನ ಬಳಗ ಕರೆ ಕೊಡ್ತಿದ್ದೆ.